ಕರ್ನಾಟಕದ ಅತಿ ದೊಡ್ಡ ಅಯೋಧ್ಯೆ ಅಂತ ಖ್ಯಾತಿ ಪಡೆದಿರುವಂಥ ಚಿಕ್ಕಮಗಳೂರಿನಲ್ಲಿರುವಂಥ ದತ್ತಪೀಠ, ಇಲ್ಲಿ ದತ್ತ ಜಯಂತಿ ನಡೀತಾ ಇರುವಂಥದ್ದು. ದತ್ತಪೀಠದ 17ನೇ ದತ್ತ ಜಯಂತಿ ಸಂಭ್ರಮ ಮನೆ ಮಾಡಿದೆ. 17ರಿಂದ 26ರವರೆಗೆ ಕಾಫಿನಾಡು ಚಿಕ್ಕಮಗಳೂರು ಬೂದಿ ಮುಚ್ಚಿದ ಕೆಂಡದಂತಿರುತ್ತೆ. ಹೀಗಾಗಿ ಜಿಲ್ಲಾಡಳಿತ ಜಿಲ್ಲಾದ್ಯಂತ ಹೈ ಅಲರ್ಟ್ ಅನ್ನು ಘೋಷಣೆ ಮಾಡಿದೆ. ಬಂದೋಬಸ್ತ್ ಜೋರಾಗಿದೆ. ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಸರ್ಕಾರದಿಂದ ಮಾಡಬೇಕಾದ ಎಲ್ಲ ಸೌಲಭ್ಯವನ್ನು ಕೂಡ ಈಗಾಗಲೇ ಜಿಲ್ಲಾಡಳಿತ ಕೈಗೊಂಡಿದೆ. ಇನ್ನು ಆಚರಣೆಗೆ ಸಂಬಂಧಿಸಿದಂತೆ 2022ರಲ್ಲಿ ಮುಜರಾಯಿ ಇಲಾಖೆಯ ನಿರ್ದೇಶನದಂತೆ ಯಾವ ರೀತಿ ಆಚರಣೆ ಮಾಡಲಾಗಿತ್ತು ಅದೇ ರೀತಿ ಈ ಬಾರಿಯೂ ನಡೆಸೋಕೆ ನಿರ್ಧಾರವನ್ನು ಮಾಡಲಾಗಿದೆ. ಇನ್ನು ಈ ಬಾರಿ ಸುಮಾರು 30ರಿಂದ 25 ಸಾವಿರ ದತ್ತಮಾಲಾಧಾರಿಗಳು ದತ್ತ ಪಾದುಕೆ ದರ್ಶನವನ್ನು ಪಡೆಯೋಕೆ ಆಗಮಿಸುವಂಥ ನಿರೀಕ್ಷೆ ಇದೆ. ದತ್ತಪೀಠದಲ್ಲಿ ಯಾವುದೇ ರೀತಿಯಾದಂಥ ಟ್ರಾಫಿಕ್ ಜಾಮ್ ಆಗಬಾರ್ದು, ಟ್ರಾಫಿಕ್ನ ಸಮಸ್ಯೆ ಆಗಬಾರ್ದು ಅಂತೇಳಿ ಜಿಲ್ಲಾಡಳಿತ ಲಾಂಗ್ ಚಾರ್ಸಿ ಗಾಡಿಗಳಿಗೆ ಸಂಪೂರ್ಣ ಬ್ರೇಕ್ ಹಾಕಿದೆ. ಒಂದು ವೇಳೆ ಬಂದರೂ ಅದಕ್ಕೆ ಬೇರೆ ರೂಟ್ಗಳಲ್ಲಿ ಡೈವರ್ಟ್ ಮಾಡಲಾಗಿದೆ.
ಡಿಸೆಂಬರ್ 24, 25, 26ನೇ ದಿನಾಂಕದಂದು ನೆರವೇರಲಿದೆ. ಇದಕ್ಕೆ ಸಂಬಂಧಿಸಿದಂಗೆ ಮುಜರಾಯಿ ಇಲಾಖೆಯ ನಿರ್ದೇಶನದಂತೆ ಜಿಲ್ಲಾಡಳಿತದ ಭಾಗವಾಗಿ ಏನೇನು ಪೂರ್ವಭಾವಿ ವ್ಯವಸ್ಥೆ ಇದೆ, ಈಗಾಗಲೇ ನಾವು ಕ್ರಮ ಕೈಗೊಂಡಿದ್ದೀವಿ. ಇದು ಕಳೆದ 3 ವಾರಗಳಿಂದನೂ ಇಲಾಖಾ ಅಧಿಕಾರಿಗಳೊಂದಿಗೆ ಎಲ್ಲೆಲ್ಲಿ ಚೆಕ್ ಪೋಸ್ಟ್ ಮಾಡಬೇಕು, ಎಲ್ಲೆಲ್ಲಿ ನಾವು ಮೂಲಭೂತ ಸೌಕರ್ಯಗಳು ಕೊಡಬೇಕು, ಆಮೇಲೆ ಬಂದೋಬಸ್ತಿಗೆ ಸಂಬಂಧಿಸಿದಂತೆ ಜಿಲ್ಲಾ ವರಿಷ್ಠಾಧಿಕಾರಿಗಳ ಜೊತೆ ಸಮಾಲೋಚನೆ ನಡೆಸಿ ಅವ್ರಿಗೆ ಬೇಕಾದಂತಹ ವ್ಯವಸ್ಥೆಗಳು ಇವೆಲ್ಲವನ್ನು ನಾವಾಗಲೇ ಕಾರ್ಯವೃತ್ತರಾಗಿ ಪ್ರಾರಂಭ ಮಾಡಿದ್ದೀವಿ. ಸೊ ಪಾರ್ಕಿಂಗ್ ವ್ಯವಸ್ಥೆಗಳಿರ್ಬೋದು, ಇತರ ಜಿಲ್ಲೆಗಳಿಂದ ಬರುವಂತಹ ಭಕ್ತಾದಿಗಳಿಗೆ ಎಲ್ಲೆಲ್ಲಿ ನಾವು ಪಾರ್ಕ್ ಮಾಡಬೇಕು, ಅವ್ರಿಗೆ ಬೇಕಾಗಿರೋ ಮೂಲಭೂತ ಸೌಕರ್ಯಗಳು, ಅವ್ರಿಗೆ ಬೇಕಾಗಿರುವಂಥ ಹೊನ್ನಮ್ಮ.
ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥ ಭಕ್ತಾದಿಗಳು ಮಾತ್ರ ಅಲ್ಲ, ಕಾರ್ಯಕರ್ತರು ಮಾತ್ರ ಅಲ್ಲ, ಬೇರೆ ಬೇರೆ ನಮ್ಮ ರಾಜ್ಯದಿಂದ ಬೇರೆ ಬೇರೆ ಜಿಲ್ಲೆಗಳಿಂದನೂ ಸುಮಾರು ಜನ ಬರ್ತಾರೆ. ಸೊ ಆದ್ದರಿಂದ ನಾವು ಬೇರೆ ಜಿಲ್ಲೆಯಲ್ಲಿರ್ತಕ್ಕಂಥ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಸಹ ಒಂದು ಕಮ್ಯುನಿಕೇಷನ್ ಮಾಡಿದ್ದೀವಿ. ಯಾರು ಬರ್ತಾರೆ, ಹೇಗೆ ಬರ್ತಾರೆ, ಯಾರ ನೇತೃತ್ವದಲ್ಲಿ ಬರ್ತಾರೆ ಅಂತಕ್ಕಂಥದ್ದು, ಮತ್ತು ಯಾವ ವೆಹಿಕಲಲ್ಲಿ ಬರ್ತಕ್ಕಂಥದ್ದು. ಈಗ ಮುಂಚೆಯಿಂದನೂ ಇಲ್ಲಿ ಲಾಂಗ್ ಚಾಸಿ ವೆಹಿಕಲ್ ಬ್ಯಾನ್ ಇದೆ. ಬಟ್ ಆದರೂ ವರ್ಷ ವರ್ಷ ಏನು ಮಾಡ್ತಾರೆ, ಕೊನೆ ಕೊನೆಗೆ ಸ್ವಲ್ಪ ಜನ ಲಾಂಗ್ ಚಾಸಿ ವೆಹಿಕಲಲ್ಲಿ ಬರ್ತಾರೆ. ಬಟ್ ಈ ಸಾರಿ ಜಿಲ್ಲಾಡಳಿತ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಕ್ರಮನ ತೆಗೆದುಕೊಂಡಿದೆ. ಯಾರು ಈಗ ನಾವೆಲ್ಲ ಹೇಳಿದ್ದೀವಿ, ಈವನ್ ಬೇರೆ ಬೇರೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೂ ಇಲ್ಲಿ ಜಿಲ್ಲಾಧಿಕಾರಿಗಳು ಲೆಟ್ರು ಬರೆದಿದ್ದಾರೆ. ನಾವು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಎಲ್ಲರಿಗೂ ಮಾಹಿತಿಯನ್ನು ನೀಡಿದ್ದೀವಿ, ಲಾಂಗ್ ಚಾಸಿ ವೆಹಿಕಲ್ಸ್ ಬ್ಯಾನ್ ಇದೆ ಅಂತೇಳಿ. ಬಟ್ ಆದರೂ ಅಲ್ಲೊಂದು ಇಲ್ಲೊಂದು ಯಾವುದಾದ್ರೂ ಬಂದರೂ ಸಹಿತ ಅದನ್ನು ನಾವು ಬಿಡಲ್ಲ. ಅದನ್ನು ನಾವು ಏನು ಮಾಡ್ತೀವಿ, ಯಲ್ಲಂಪುರ ಪಾರ್ಕಿಂಗ್ ಪ್ಲೇಸ್ ಹತ್ರ ಈಗ RTO ಇಲಾಖೆಯಿಂದ ಏನು ಶಾರ್ಟ್ ಚಾಸಿ ವೆಹಿಕಲ್ಸನ್ನು ಅರೇಂಜ್ ಮಾಡ್ತಾರೆ, ಆ ವೆಹಿಕಲಲ್ಲಿ ಅವ್ರು ಹೋಗಬೇಕಾಗತ್ತೆ. ಇದಕ್ಕೆ ಸಂಘಟನೆಯವರ ಸಂಪೂರ್ಣ ಸಹಕಾರ ಇದೆ. ಕೆಲವೊಂದು ಏನು ಇಲ್ಲಿ ಇನ್ಸಿಡೆಂಟ್ಗಳಾಗಿದೆ, ಆ ನಿಟ್ಟಿನಲ್ಲಿಯೂ ಸಹಿತ ನಾವು ಬಂದೋಬಸ್ತನ್ನು ಮಾಡ್ಕೋತಾ ಇದ್ದೀವಿ. ಸೊ ಅದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದರು, ಏನೇನಾಗಿತ್ತು ಘಟನೆಗಳು, ಅದಕ್ಕೆ ಸಂಬಂಧಪಟ್ಟಂಗೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಏನು ನಾವು ಕಾನೂನು ಅಡಿಯಲ್ಲಿ ತೆಗೆದುಕೊಳ್ಬೇಕು CRPC ಅಡಿಯಲ್ಲಿ, ಅದನ್ನು ನಾವು ಜಿಲ್ಲೆಯಾದ್ಯಂತ ಮತ್ತು ರಾಜ್ಯಾದ್ಯಂತನೂ ಅದನ್ನು ತೆಗೆದುಕೊಳ್ತಾ ಇದ್ದೀವಿ. ಬಟ್ ಇದರಲ್ಲಿ ಮೇನ್ ಆಗಿರ್ತಕ್ಕಂಥದ್ದು ನಮಗೆ ಮೂರು ಭಾಗ, ಒಂದು ಸಂಕೀರ್ತನಾ ಯಾತ್ರೆ, ಒಂದು ಅನಸೂಯ ಯಾತ್ರೆ ಮತ್ತು ಶೋಭಾಯಾತ್ರೆ ಎರಡೂ ಸೇರಿ, ಆಮೇಲೆ ಕೊನೆಯ ದಿನ 26ನೇ ತಾರೀಕು ಇರ್ತಕ್ಕಂಥ ದತ್ತಪೀಠದಲ್ಲಿ ದತ್ತ ಜಯಂತಿ, ಏನು ID ಪೀಠದಲ್ಲಿ, ಇನಾಮ್ ದತ್ತಾತ್ರೇಯ ಪೀಠದಲ್ಲಿ ದತ್ತ ಜಯಂತಿ ಒಂದು ಆಚರಣೆ ಸಂಬಂಧಪಟ್ಟಂಗೆ ಬಂದೋಬಸ್ತು. ಒಂದು ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಕ್ಕಂಥ ಭಕ್ತಾದಿಗಳಿರ್ಬೋದು, ಕಾರ್ಯಕರ್ತರಿರ್ಬೋದು, ಅವರಿಗೂ ನಾವು ಮಾಹಿತಿ ಕಳಿಸ್ಲಿಕ್ಕೆ ಹೇಳಿದ್ದೀವಿ. ಯಾವುದೇ ಥರದ್ದು ಕಾನೂನನ್ನು ಕೈಗೆತ್ಕೊಳ್ತಕ್ಕಂಥ ಯಾವುದೇ ಇದ್ದರೂ, ಅದೇ ಯಾವುದೇ ಕಮ್ಯುನಿಟಿ ಇರಲಿ, ಯಾವುದೇ ಸಂಘಟನೆ ಇರಲಿ, ಅದಕ್ಕೆ ನಾವು ಭಾಳ ಕಟ್ಟುನಿಟ್ಟಾಗಿ ಕಾನೂನು ಕ್ರಮ ತೆಗೆದುಕೊಳ್ತೀವಿ ಅಂತ ಅವರಿಗೆ ತಿಳಿಸಿದ್ದೀವಿ. ಈ ಸಾರಿ ಇನ್ನೊಂದು ವಿಶೇಷ ಅಂದರೆ ನಾವು CC ಕ್ಯಾಮ್ರಾಗಳನ್ನು ಹೆಚ್ಚಿಗೆ ಹಾಕ್ಸಿದ್ದೇವೆ. ಹೆಚ್ಚಿಗೆ ನಾವು CC ಕ್ಯಾಮ್ರಾಗಳನ್ನು ಇನ್ಸ್ಟಾಲ್ ಮಾಡಿದ್ದೀವಿ. ಎಲ್ಲ ಅದು ಪ್ರೊಸೆಷನ್ ರೂಟಲ್ಲಿರ್ಬೋದು ಅಥವಾ ದತ್ತಪೀಠಕ್ಕೆ ಹೋಗ್ತಕ್ಕಂಥ ರೂಟ್ಗಳಲ್ಲಿ ಇರ್ಬೋದು. ಮತ್ತು ಬಂದೋಬಸ್ತಿಗೆ ಏನು ಸಿಬ್ಬಂದಿಗಳು ಬರ್ತಿದ್ದೋ ಅದರ ಸಂಖ್ಯೆ ಹೆಚ್ಚಿಗೆ ಮಾಡಿದೆ. ಹೆಚ್ಚಿಗೆ ಮಾಡಿ ಹೆಚ್ಚಿನ ಒಂದು ಬಂದೋಬಸ್ತನ್ನು ನಾವು ಈ ಸಾರಿ ಮಾಡ್ತಾ ಇದ್ದೇವೆ. ಇದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.